ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 28 ಡಿಸೆಂಬರ್ 2024 ಶನಿವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಎದುರುಗಡೆ ಅಥವಾ ಮುಂದೆ ತಲೆ ತಗ್ಗಿಸಿ ಅಥವಾ ತಲೆ ಬಾಗಿಸಿಕೊಂಡು ನಿಲ್ಲುವುದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಬಹಳ ಜನರಿಗೆ ಗೊತ್ತಿಲ್ಲ. ತಲೆ ತಗ್ಗಿಸುವುದು ಮತ್ತು ತಲೆ ಬಾಗುವುದು ಇದು ನಿಜವಾಗಿಯೂ ಬಹಳ ವಿಭಿನ್ನ ಮತ್ತು ವಿಶೇಷವಾದ ಪದಗಳು ಅಂತ ಹೇಳಿದರೆ ತಪ್ಪಾಗಲಾರದು. ಅದು ಹೇಗೆ ಸಾಧ್ಯ ಅಂತೀರಾ? ಕೆಲವು ವ್ಯಕ್ತಿಗಳು ಅವರು ಮಾಡಿರುವ ಸಣ್ಣ ಅಥವಾ ದೊಡ್ಡ ತಪ್ಪಿಗಾಗಿ ಅಥವಾ ಅವರ ಹಂಗಿನಲ್ಲಿ ಬದುಕುತ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅನಿವಾರ್ಯವಾಗಿ ಕೆಲವು ಅಯೋಗ್ಯರ ಎದುರುಗಡೆ ಅಥವಾ ಅವರ ಮುಂದೆ ಅಪರಾಧಿಗಳ ಹಾಗೆ ತಲೆಯನ್ನು ತಗ್ಗಿಸಿಕೊಂಡು ನಿಲ್ತಾರೆ. ಇದು ನಿಜವಾಗಿಯೂ ತಪ್ಪು. ಆದರೆ ಅಂತಹ ವ್ಯಕ್ತಿಗಳಿಗೆ ಅನಿವಾರ್ಯತೆಯಿಂದ ತಲೆ ತಗ್ಗಿಸಿ ನಿಲ್ಲಬೇಕಾದಂತಹ ಸ್ಥಿತಿ ಅಥವಾ ಪರಿಸ್ಥಿತಿ ಬಂದಿರ್ತದೆ. ಕಾರಣ ಅದು ಅವರ ಬಡತನ ಆಗಿರ್ಬೋದು, ಇಲ್ಲಾಂದರೆ ಅವರಿಗೇನಾದರೂ ತೊಂದರೆ ಆಗಿರ್ಬೋದು. ನನಗೆ ತಿಳಿದಿರುವ ಹಾಗೆ ನಾವು ನಿಜವಾಗಿಯೂ ಘೋರವಾದ ಅಪರಾಧವನ್ನು ಮಾಡಿದ್ದರೆ ಮಾತ್ರ ಸಮಾಜದ ಎದುರು ಅಥವಾ ಕಾನೂನಿನ ಎದುರು ಅಥವಾ ನಮ್ಮ ಗುರು ಹಿರಿಯರ ಎದುರು ತಲೆ ತಗ್ಗಿಸಬೇಕಾಗುತ್ತದೆ. ಆದರೆ ನಾವು ಯಾವುದೇ ತಪ್ಪೇ ಮಾಡಿಲ್ಲ, ಹಾಗೆಯೇ ನಾವು ಯಾರ ಹಂಗಿನಲ್ಲೂ ಬದುಕ್ತಾ ಇಲ್ಲ ಎಂದ ಮೇಲೆ ಕೇವಲ ಕೆಲವರಿಗೆ ಅಧಿಕಾರ ಇದೆ ಅಂತ ಅಥವಾ ಕೆಲವರ ಬಳಿ ಹಣ, ಐಶ್ವರ್ಯ, ಆಸ್ತಿ ಇದೆ ಅಂತ ಎಂದ ಮಾತ್ರಕ್ಕೆ ನಾವು ಅವರ ಎದುರುಗಡೆ ತಲೆ ತಗ್ಗಿಸಿ ನಿಲ್ಲಬೇಕು ಅನ್ನುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ನಿಜವಾಗಿಯೂ ತಲೆ ಬಾಗಿಸ್ಬೇಕಾಗಿರೋದು ಯಾರ ಹತ್ರ ಅಂದರೆ ನಮ್ಮ ತಂದೆ ತಾಯಿ ಎದುರು, ನಮ್ಮ ಗುರು ಹಿರಿಯರ ಎದುರು ಹಾಗೂ ನಿಜವಾದ ಸಮಾಜ ಸೇವಕರಿಗೆ. ಅಂದರೆ ಒಂದು ಕಡೆ ದೇಶದ್ರೋಹ ಮಾಡಿ ಇನ್ನೊಂದು ಕಡೆ ಸಮಾಜ ಸೇವನೆ ಮಾಡ್ತಾರಲ್ಲ ಅವರೆಲ್ಲ ತಮ್ಮ ದುಡಿಮೆಯಲ್ಲೇ ಆದಷ್ಟು ಹಳ್ಳಿಲಿ ಸೇವೆ ಮಾಡ್ತಾ ಇರ್ತಾರಲ್ಲ ಅಂತಹ ಸಮಾಜ ಸೇವಕರಿಗೆ ಮತ್ತು ನಮಗೆ ಸಂಸ್ಕಾರವನ್ನು ಕಲಿಸಿಕೊಟ್ಟಂತಹ ಎಲ್ಲ ವ್ಯಕ್ತಿಗಳ ಎದುರಿಗೆ ನಾವು ತಲೆ ಬಾಗಲೇಬೇಕು. ಇದು ನಿಜವಾಗಿಯೂ ನಮ್ಮ ಸಂಸ್ಕೃತಿ ಮತ್ತು ನಾವು ಅವರಿಗೆ ಕೊಡುವಂತಹ ಗೌರವ. ಆದರೆ ಯಾರೋ ಒಬ್ಬ ಅಯೋಗ್ಯ, ಅವನಿಗೆ ಅಧಿಕಾರ ಅಥವಾ ಆಸ್ತಿ ಅಂತಸ್ತು ಇದೆ ಎನ್ನುವ ವ್ಯಕ್ತಿಗಳ ಎದುರು ನಿಜವಾಗಿಯೂ ಯಾವುದೇ ಕಾರಣಕ್ಕೆ ನಾವು ತಲೆಯನ್ನು ತಗ್ಗಿಸಲೇಬಾರದು. ಅವರೆಂದರು ನಾವು ಎದೆ ಉಬ್ಬಿಸಿಕೊಂಡು ನಿಂತ್ಕೊಂಡು ಅವರ ಸರಿಸಮಾನವಾಗಿ ನಿಂತು ಮಾತನಾಡುವ ಹಾಗೆ ನಾವು ಇರಬೇಕು ಎನ್ನುವುದು ನನ್ನ ಮಾತಿನ ಅರ್ಥ ಆಗಿತ್ತು. ಏನಂತೀರ? ಮತ್ತೆ ಹೊಸ ವಿಡಿಯೋದೊಂದಿಗೆ ಸೋಮವಾರ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.